ಉತ್ತರ ಕರ್ನಾಟಕದಲ್ಲಿ 60%ರಷ್ಟು ಹಿಂದುಳಿದ ತಾಲೂಕುಗಳು ಇದ್ದಾವೆ. ಇದು ನಿನ್ನೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ವರದಿ ಸಲ್ಲಿಕೆಯಾದ ಬಳಿಕ ಗೊತ್ತಾಗ್ತಾ ಇರುವಂತಹ ಮಾಹಿತಿ. ಕಲಬುರಗಿ ಕಡೆಗಳಲ್ಲಿ ಹೆಚ್ಚು ಹಿಂದುಳಿದ ತಾಲೂಕುಗಳು ಸರ್ಕಾರಕ್ಕೆ ಗೋವಿಂದರಾವ್ ಅವರ ಸಮಿತಿ ವರದಿ ಸಲ್ಲಿಕೆ ಮಾಡಿದೆ. ರಾಜ್ಯದಲ್ಲಿ ಹಿಂದುಳಿದಿರುವ ತಾಲೂಕು ಹಾಗೂ ಜಿಲ್ಲೆಗಳಿಗೆ ಮುಂದಿನ 5 ವರ್ಷಗಳಲ್ಲಿ ಅಂದರೆ 2026ರಿಂದ 27, 31ರಿಂದ 32ರವರೆಗೆ ಕೃಷಿ, ನೀರಾವರಿ, ಕೈಗಾರಿಕೆ ಅಭಿವೃದ್ಧಿ, ಉನ್ನತ ಶಿಕ್ಷಣ, ಆರೋಗ್ಯ ರಕ್ಷಣೆ ಸೇರಿದಂತೆ 11 ಕ್ಷೇತ್ರಗಳಲ್ಲಿ ಒಟ್ಟು 43,914 ಕೋಟಿ ರೂಪಾಯಿಗಳ ಹೆಚ್ಚುವರಿ ಆರ್ಥಿಕ ನೆರವು ನೀಡುವಂಥದ್ದು ಸೇರಿ ಶಿಫಾರಸುಗಳನ್ನು ಒಳಗೊಂಡಿರುವಂತಹ ಒಂದು ವರದಿಯನ್ನು ಪ್ರಾದೇಶಿಕ ಅಸಮತೋಲನ ನಿವಾರಣಾ ಸಮಿತಿ ರಾಜ್ಯ ಸರ್ಕಾರಕ್ಕೆ ಸಲ್ಲಿಕೆ ಮಾಡಿದೆ. ಅಂದರೆ ಪ್ರಾದೇಶಿಕವಾಗಿ ಇರುವಂತಹ ಅಸಮತೋಲನ ಏನಿದೆ ಅಂದರೆ ಬೇರೆ ಬೇರೆ ತಾಲೂಕುಗಳು, ಯಾವ್ಯಾವ ತಾಲೂಕುಗಳು ಹಿಂದೆ ಉಳಿದಿದ್ದಾವೆ ಅಭಿವೃದ್ಧಿಯಿಂದ, ಅಲ್ಲಿ ಇರುವಂತಹ ಶಿಕ್ಷಣ ಜೊತೆಗೆ ಅಲ್ಲಿ ಆಗಿರುವಂತಹ ಅಭಿವೃದ್ಧಿ, ಮೂಲ ಸೌಕರ್ಯಗಳು ಇದೆಲ್ಲವನ್ನ ಪರಿಗಣಿಸಿ ಹಿಂದುಳಿದಿರುವಂತಹ ತಾಲೂಕುಗಳನ್ನು ಅಥವಾ ಹಿಂದುಳಿದಿರುವಂತಹ ಪ್ರದೇಶಗಳನ್ನು ಗುರುತಿಸಲಾಗುತ್ತೆ. ಈ ರೀತಿ ಒಂದು ಗೋವಿಂದರಾವ್ ಅವರ ಸಮಿತಿ ರಚನೆಯಾಗಿತ್ತು. ಈ ಸಮಿತಿ ಪ್ರತಿಯೊಂದು ತಾಲೂಕುಗಳು ಎಷ್ಟು ಪ್ರಗತಿಯನ್ನು ಸಾಧಿಸಿದಾವೆ ಅನ್ನುವಂಥದ್ದನ್ನು ಒಂದು ವರದಿ ಸಿದ್ಧಪಡಿಸ್ತು. ಇದನ್ನು ಸಿಎಂ ಸಿದ್ದರಾಮಯ್ಯ ಅವರಿಗೆ ಸಲ್ಲಿಕೆ ಮಾಡಿದೆ. ಇನ್ನು ಸಾಕಷ್ಟು ಶಿಫಾರಸುಗಳನ್ನು ಕೂಡ ಈ ಒಂದು ಸಮಿತಿ ಮಾಡಿದೆ ಸಿಎಂ ಸಿದ್ದರಾಮಯ್ಯ ಅವರಿಗೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಪ್ರೊಫೆಸರ್ ಎಂ ಗೋವಿಂದರಾವ್ ಅವರ ನೇತೃತ್ವದ ಸಮಿತಿ ವರದಿ ಸಲ್ಲಿಕೆ ಮಾಡಿದೆ. ಹೊಸದಾಗಿ ರಚನೆ ಮಾಡಲಾಗಿರುವಂತಹ ತಾಲೂಕುಗಳು ಸೇರಿದಂತೆ 236 ತಾಲೂಕುಗಳಲ್ಲಿ 93 ತಾಲೂಕುಗಳು ಅತಿ ಹೆಚ್ಚು ಹಿಂದುಳಿದಿದ್ದಾವೆ ಅಂತ ಈ ಸಮಿತಿ ಹೇಳುತ್ತೆ. ಇನ್ನು ಕೆಲವು ಕೀ ಪಾಯಿಂಟ್ಗಳು ಏನು ಹಾಗಾದ್ರೆ ಅಂತ ನೋಡೋದಾದ್ರೆ, ರಾಜ್ಯದ 236 ತಾಲೂಕುಗಳ ಪೈಕಿ 93 ತಾಲೂಕುಗಳು ಹಿಂದುಳಿದಿರುವಂಥದ್ದು ಪತ್ತೆಯಾಗಿದೆ. ಆ ಪೈಕಿ 36 ತಾಲೂಕುಗಳು ಅತಿ ಹೆಚ್ಚು ಹಿಂದುಳಿದಿದ್ದಾವೆ. 64 ತಾಲೂಕುಗಳು ಮಾತ್ರ ಅಭಿವೃದ್ಧಿಯಾಗಿದೆ ಅನ್ನುವಂಥದ್ದು ಈ ವರದಿಯಲ್ಲಿ ಬಹಿರಂಗ ಆಗಿದೆ. 2001 2002ರಲ್ಲಿ ಹಿಂದುಳಿದ ತಾಲೂಕುಗಳ ಪ್ರಮಾಣ 65% ಇತ್ತು. ಆದರೆ ಈಗ ಹೆಚ್ಚಳ ಆಗಿದೆ. ಅಭಿವೃದ್ಧಿ ಕಾಣಬೇಕಾಗಿತ್ತು, ಪ್ರಗತಿ ಕಾಣಬೇಕಾಗಿತ್ತು, ಆದರೆ ಈಗ 72.8ಕ್ಕೆ ಏರಿಕೆಯಾಗಿದೆ. ಹಿಂದುಳಿದ ತಾಲೂಕುಗಳ ಪೈಕಿ ಉತ್ತರ ಕರ್ನಾಟಕದಲ್ಲಿ 60% ತಾಲೂಕುಗಳು ಇದ್ದಾವೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಅಂದರೆ ಉತ್ತರ ಕರ್ನಾಟಕಕ್ಕೆ ಮತ್ತೆ ಅನ್ಯಾಯವಾಗ್ತಾ ಇದೆ ಅನ್ನುವಂಥದ್ದು ಈ ವರದಿ ಬಹಿರಂಗಪಡಿಸಿದೆ. ಪ್ರೊಫೆಸರ್ ಎಂ ಗೋವಿಂದರಾವ್ ಅವರ ನೇತೃತ್ವದ ಸಮಿತಿ ಈ ವರದಿಯನ್ನು ರಾಜ್ಯ ಸರ್ಕಾರಕ್ಕೆ ಸಲ್ಲಿಕೆ ಮಾಡಿದೆ. ಹೀಗಾಗಿ ರಾಜ್ಯ ಸರ್ಕಾರ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಈ ಹಿಂದುಳಿದ ತಾಲೂಕುಗಳ ಅಭಿವೃದ್ಧಿಗೆ ಮುಂದಾಗತ್ತೆ, ಜೊತೆಗೆ ಮುಂಬರುವಂತಹ ಬಜೆಟ್ಗಳಲ್ಲಿ ಏನಾದರೂ ಅಲೋಕೇಶನ್ ಮಾಡತ್ತಾ, ಈ ಒಂದು ವರದಿಯನ್ನು ಶಿಫಾರಸು ಮಾಡೋದಕ್ಕೆ ಜೊತೆಗೆ ಅದನ್ನು ಕಾರ್ಯರೂಪಕ್ಕೆ ತರೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗತ್ತಾ ಅನ್ನುವಂಥದ್ದನ್ನು.